ಮಂಜಿನ ನಗರಿಯಲ್ಲಿ ದಸರಾ ಉತ್ಸವಕ್ಕೂ ಮುನ್ನ ಮಿನಿ ದಸರಾಗೆ ಸಿದ್ಧತೆ ನಡೆದಿದೆ. ಶಾಂತಿನಿಕೇತನ ಗಣೇಶೋತ್ಸವ ಎಂದಾಕ್ಷಣ ದಸರಾ ಚಿತ್ರಣವೇ ಕಣ್ಮುಂದೆ ಬರುತ್ತೆ. ಕಳೆದ 46 ವರ್ಷಗಳಿಂದಲೂ ಅದ್ಧೂರಿಯಾಗಿ ಗೌರಿ ಗಣೇಶ ಹಬ್ಬವನ್ನು ಆಚರಿಸಿಕೊಂಡು ಬರ್ತಿರುವ ಶಾಂತಿನಿಕೇತನ ಯುವಕ ಸಂಘವು ಈ ಬಾರಿ 47ನೇ ವರ್ಷದ ಆಚರಣೆಯನ್ನು ವಿಭಿನ್ನವಾಗಿ ರೂಪಿಸಿದೆ. ಮಡಿಕೇರಿಯ ಕಲಾವಿದ ರವಿ ಅವರ ಮನೆಯಿಂದ ಹೊರಟು ನಗರದ ಮುಖ್ಯ ಬೀದಿಗಳಲ್ಲಿ ಶ್ರೀ ಮಹಾಗಣಪತಿ ಮೂರ್ತಿಯನ್ನು ಮೆರವಣಿಗೆ ಮೂಲಕ ಕೊಂಡೊಯ್ದು ಶಾಂತಿನಿಕೇತನ ಬಡಾವಣೆಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಗಣಪತಿ ಹೋಮದೊಂದಿಗೆ ಮೂರ್ತಿ ಪ್ರತಿಷ್ಠಾಪಿಸಿ ಮಹಾಪೂಜೆ ನೆರವೇರಿತು. ಈ ಗಣೇಶನ ಮುಖ್ಯ ಆಕರ್ಷಣೆಯೇ ಅಯ್ಯಪ್ಪನನ್ನು ಹೋಲುವ ಭಂಗಿ. ಅಯ್ಯಪ್ಪ ಸ್ವಾಮಿಯ ಮಾದರಿಯಲ್ಲಿ ಕಲಾವಿದ ರವಿ ಕೈಚಳಕದಲ್ಲಿ ವಿಭಿನ್ನವಾಗಿ ಗಣೇಶನ ಮೂರ್ತಿ ಮೂಡಿಬಂದಿದೆ. ಅಲಂಕಾರವು ಗಣಪನ ಅಂದವನ್ನು ಇನ್ನಷ್ಟು ಹೆಚ್ಚಿಸಿದೆ. ಆಕರ್ಷಕ ಕಿರೀಟ ತೊಟ್ಟು ಕುಳಿತಿರುವ ಗಣೇಶ 4 ಅಡಿ ಎತ್ತರವಿದೆ. 17 ದಿನಗಳ ಕಾಲ ಪ್ರತಿದಿನ ರಾತ್ರಿ 8 ಗಂಟೆಯಿಂದ ಭಜನೆ ಹಾಗೂ ಮಹಾಪೂಜೆ ಜರುಗಲಿದೆ. ಸೆಪ್ಟೆಂಬರ್ 6ರಂದು ಸಂಜೆ 7 ಗಂಟೆಗೆ ಸಾಮೂಹಿಕ ರಂಗಪೂಜೆ ನಡೆಯಲಿದೆ. ಸೆಪ್ಟೆಂಬರ್ 7ರಂದು ಸಾರ್ವಜನಿಕರಿಗೆ ಕ್ರೀಡಾಕೂಟ ಆಯೋಜಿಸಲಾಗಿದೆ. ಸೆಪ್ಟೆಂಬರ್ 12ರಂದು ಸಂಜೆ 6 ಗಂಟೆಗೆ ಮಹಾಪೂಜೆ ಬಳಿಕ ಅಲಂಕೃತ ಮಂಟಪದಲ್ಲಿ ಗೌರಿ ಗಣೇಶ ಮೂರ್ತಿಯನ್ನು ಅದ್ಧೂರಿ ಶೋಭಾಯಾತ್ರೆ ಮೂಲಕ ನಗರದ ಮುಖ್ಯ ಬೀದಿಗಳಲ್ಲಿ ಕೊಂಡೊಯ್ದು ಗೌರಿಕೆರೆಯಲ್ಲಿ ವಿಸರ್ಜಿಸಲಾಗುವುದು.
ನಾಡಿನ ಸಮಸ್ತ ಜನತೆಗೆ ಶಾಂತಿನಿಕೇತನ ಯುವಕ ಸಂಘದ ವತಿಯಿಂದ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಬಾರಿ ನಾವು 47ನೇ ವರ್ಷದ ಅದ್ದೂರಿ ಗಣೇಶೋತ್ಸವವನ್ನು ಆಚರಿಸ್ತಿದ್ದೀವಿ. ವರ್ಷಂಪ್ರತಿಯಂತೆ ನಿಮಗೆಲ್ಲರಿಗೂ ಗೊತ್ತಿದೆ, ಪ್ರತಿ ವರ್ಷ ಒಂದೊಂದು ವಿಭಿನ್ನ ರೀತಿಯಲ್ಲಿ ನಾವು ಗಣಪತಿನ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀವಿ. ಈ ಬಾರಿ ನಾವು 17 ದಿನಗಳ ಕಾಲ ಪ್ರತಿಷ್ಠಾಪನೆ ಮಾಡಿ ತಾರೀಕು 6ರಂದು ಸಂಜೆ 8 ಗಂಟೆಗೆ ಸಾಮೂಹಿಕ ರಂಗಪೂಜೆ ಇರ್ತದೆ. ಅದೇ ರೀತಿಯಾಗಿ ತಾರೀಕು 7ರಂದು ಭಾನುವಾರ ಸಾರ್ವಜನಿಕರಿಗಾಗಿ ಶಾಂತಿನಿಕೇತನ ಯುವಕ ಸಂಘದ ವತಿಯಿಂದ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದೇವೆ. ಮಕ್ಕಳಿಗೆ ಚಿತ್ರ ಬಿಡಿಸುವುದು, ಬಣ್ಣ ಹಚ್ಚುವುದು, ಅದೇ ರೀತಿಯಾಗಿ ಮಹಿಳೆಯರಿಗೆ ಭಾರತ ಗುಂಡು ಎಸೆತ, ಮ್ಯೂಸಿಕಲ್ ಚೇರ್ ಮತ್ತು ಪುರುಷರಿಗೆ ಮ್ಯಾರಥಾನ್ ಹಾಗೂ ಭಾರತ ಗುಂಡು ಎಸೆತ, ಅದೇ ರೀತಿಯಲ್ಲಿ ಇನ್ನೂ ಹಲವಾರು ಕ್ರೀಡೆಗಳನ್ನು ಆಯೋಜನೆ ಮಾಡಿದ್ದೀವಿ. ಈ ಬಾರಿ ನಾವು ಶ್ರೀ ಮಹಾಗಣಪತಿಯಿಂದ ಶತಮಹಿಷಿಯ ಸಂಹಾರ ಎಂಬ ಕಥಾಂದರವನ್ನು ಇಟ್ಟುಕೊಂಡು ನಾಡಿನ ಸಮಸ್ತ ಜನತೆಗೆ ಪ್ರತಿ ವರ್ಷದಂತೆ ಈ ಬಾರಿ ಕೂಡ ವಿಭಿನ್ನ ರೀತಿಯಲ್ಲಿ ಒಂದು ಶೋಭಾಯಾತ್ರೆಗೆ ನಮ್ಮ ನೆಚ್ಚಿನ ಅಧ್ಯಕ್ಷರಾದ ಶ್ರೀಯುತ ಚೇತನ್ ಅವರ ಸಮ್ಮುಖದಲ್ಲಿ ರವಿ ಅಣ್ಣನವರ ಈ ಕಲಾಕೃತಿಗಳು ಹಾಗೂ ಅವರ ತಂಡ ಸುಮಾರು 3 ತಿಂಗಳಿಂದ ಶ್ರಮಿಸುತ್ತಾ ಬಂದು ತಾರೀಕು 12ರಂದು ಸಂಜೆ 6 ಗಂಟೆಗೆ ಮಹಾಪೂಜೆಯ ನಂತರ ನಾವು ಶ್ರೀ ಮಹಾಗಣಪತಿಯನ್ನು ಮುಖ್ಯ ನಗರದ ಬೀದಿಗಳಲ್ಲಿ ಶೋವನ್ನು ಕೊಡುವುದರ ಮೂಲಕ KSRTCಯಿಂದ ಹೊರಟು ಜನರಲ್ ತಿಮ್ಮಯ್ಯ ವೃತ್ತ, ಖಾಸಗಿ ಬಸ್ ನಿಲ್ದಾಣ ಮತ್ತು ಇಂದಿರಾ ಗಾಂಧಿ ವೃತ್ತದಾಗಿ ಮಹದೇವಪೇಟೆಗೆ ಸಾಗಿ ನಂತರ ಬನ್ನಿ ಮಂಟಪದಿಂದ ಅದೇ ರೀತಿ ವಾಪಸ್ ಬಂದು ಗೌರಿಕೆರೆಯಲ್ಲಿ ವಿಸರ್ಜನೆ ಮಾಡ್ತಾಯಿದ್ದೀವಿ.
ಶಾಂತಿನಿಕೇತನ ಯುವಕ ಸಂಘದ ಗಣೇಶ ವಿಸರ್ಜನೋತ್ಸವಕ್ಕೆ ಕೊಡಗಿನ ಜನತೆ ಕಾತರದಿಂದ ಕಾಯ್ತಿದ್ದಾರೆ. ಸಂಘದ ಅಧ್ಯಕ್ಷ ಚೇತನ್ ಮಾರ್ಗದರ್ಶನದಲ್ಲಿ ಎಲ್ಲ ತಯಾರಿ ಮಾಡಿಕೊಳ್ಳಲಾಗ್ತಿದೆ. ಈ ಬಾರಿ ಮಹಾಗಣಪತಿಯಿಂದ ಶತಮಹಿಷಿಯ ಸಂಹಾರ ಕಥಾಹಂದರವನ್ನು ಮಂಟಪದಲ್ಲಿ ಅಳವಡಿಸಲಾಗಿದ್ದು, ಭರ್ಜರಿ ಶೋಭಾಯಾತ್ರೆಗೆ ದಿನಗಣನೆ ಶುರುವಾಗಿದೆ.